ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನನ್ನ ಹೆಂಡತಿ ನಾನು ಹೋದ ಮೇಲೆ ಒಬ್ಬಳೇ ಇರಬೇಕು, ನಾನಿಲ್ಲದೆ ಆಕೆ ಹೇಗೆ ಇರ್ತಾಳೆ, ಅವಳು ತುಂಬ ನೋವಿನಲ್ಲಿ ದಿನಗಳನ್ನು ಕಳೆಯಬೇಕಾಗಿ ಬರುತ್ತೆ ಅಂತ ಇಲ್ಲದ ಸಲ್ಲದ ಭ್ರಮೆಗಳಿಂದ ಸ್ವಂತ ಹೆಂಡತಿಯ ವಿರುದ್ಧವೇ ಕ್ರೌರ್ಯವನ್ನು ಮೆರೆದಂಥ ವಿಲಕ್ಷಣ ಹಾಗೂ ವಿಚಿತ್ರ ಘಟನೆಯೊಂದು ಬೆಂಗಳೂರಿನಲ್ಲಿ ನಡೆದಿರೋದು. ನೋಡಿ, ಯಾವ ಯಾವ ರೀತಿಯ ಮನುಷ್ಯರಿರ್ತಾರೆ, ಅವರ ಮನಸ್ಥಿತಿಗಳು ಹೇಗಿರುತ್ತೆ, ಅವರ ಮನಸ್ಸಿನ ವ್ಯಾಕುಲತೆ ಯಾವ ಹಂತಕ್ಕೆ ಹೋಗಿರುತ್ತೆ ಅನ್ನೋದು ನೋಡು. ಮನಸ್ಸು ಪೂರ್ತಿಯಾಗಿ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಂಡು ಇಲ್ಲದ ಭ್ರಮೆಗಳಿಂದ ಬಳಲ್ತಾ ಇದ್ದಂಥ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ನಿವೃತ್ತ ಅಧಿಕಾರಿಯೊಬ್ಬರು ತಮ್ಮ ಸ್ವಂತ ಪತ್ನಿಯನ್ನೇ ಆಕೆಯ ಉಸಿರುಗಟ್ಟಿಸಿ ಟವಲ್ನಿಂದ ಆಕೆಯ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಘಟನೆ ನಡೆದಿರೋದು. ನೋಡಿ, ಇದು ಬುಧವಾರ ಮುಂಜಾನೆ ಈ ಥರದೊಂದು ಘಟನೆ ನಡೀತಾ ಇದ್ದ ಹಾಗೆ ಪೊಲೀಸ್ನವರು ಕೂಡ ಶಾಕ್ ಆಗ್ತಾರೆ. ಯಾಕಂದರೆ ತುಂಬ ರೆಪ್ಯೂಟೆಡ್ ಫ್ಯಾಮಿಲಿ, ಒಂದು ಒಳ್ಳೆಯ ಹುದ್ದೆಯಲ್ಲಿದ್ದಂತಹ ಕುಟುಂಬ, ಇಸ್ರೋದಲ್ಲಿ ಕೆಲಸ ಮಾಡ್ತಿದ್ದಂಥ ಫ್ಯಾಮಿಲಿ, ಜೊತೆಗೆ ಅವರು ರಿಟೈರ್ ಆಗಿದ್ದರೂ ಕೂಡ ಮಗಳು ಒಂದು ಕಡೆ ಅಮೇರಿಕದಲ್ಲಿದ್ದಾರೆ. ಭಾಳ ರೆಪ್ಯೂಟೆಡ್ ಫ್ಯಾಮಿಲಿಯಲ್ಲೂ ಕೂಡ, ರೆಸ್ಪೆಕ್ಟೆಡ್ ಫ್ಯಾಮಿಲಿಯಲ್ಲೂ ಕೂಡ ಈ ಥರದ ಘಟನೆಗಳು ಯಾಕೆ ನಡೆಯುತ್ತೆ ಅಂತ ನೋಡಿ. ಸಂದೇಶ್ರೀ ಅರವತ್ತೈದು ವರ್ಷ, ಪತಿಯಿಂದಲೇ ಹತನಾದಂತಹ ದುರ್ದೈವಿ ಅಂತ ಹೇಳ್ಬೋದು. ಮೂಲತಃ ಆಂಧ್ರ ಪ್ರದೇಶದ ವಿಜಯವಾಡ ಮೂಲದ ನಾಗೇಶ್ವರ ರಾವ್ ಅವರಿಗೆ ಎಪ್ಪತ್ತೆರಡು ವರ್ಷ, ಇಳಿ ವಯಸ್ಸು. ಇಸ್ರೋದಿಂದ ನಿವೃತ್ತ ನೌಕರರಾಗಿ ಮನೆಯಲ್ಲೇ ಕಾಲ ಕಳೀತಾ ಇದ್ರು. ಹಲವು ವರ್ಷಗಳಿಂದ ಪತ್ನಿ ಸಂದೇಶ್ರೀ ಅವರೊಂದಿಗೆ ಬೊಮ್ಮನಹಳ್ಳಿಯ ಬಿದರಹಳ್ಳಿ ಅಪಾರ್ಟ್ಮೆಂಟ್ನಲ್ಲಿ ಅವರು ವಾಸ ಮಾಡ್ತಾ ಇದ್ರು. ನೋಡಿ, ಆರಂಭದಲ್ಲಿ ಪತ್ನಿ ಹಾಗೂ ಗಂಡನ ನಡುವೆ ಜಗಳವಾಗಿದೆ. ತಾಳ್ಮೆ ಕಳೆದುಕೊಂಡಂಥ ನಾಗೇಶ್ವರ ರಾವ್ ಈ ಥರದ ದುಡುಕಿನ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಪೊಲೀಸ್ನವರು ಅಂದ್ಕೊಂಡಿದ್ರು. ಇನ್ನು ಅವರ ಮಗಳನ್ನು ವಿಚಾರಿಸಿದಾಗ, ಅಕ್ಕಪಕ್ಕದ ಮನೆಯವ್ರನ್ನ ವಿಚಾರಿಸಿದಾಗ, ಆ ವ್ಯಕ್ತಿಗೆ ಇದ್ದಂಥ ಕಾಯಿಲೆಯನ್ನು ವಿಚಾರಿಸಿದಾಗ ಒಂದು ಅಚ್ಚರಿಯಾದಂಥ ಮಾಹಿತಿ ಹೊರಗೆ ಬರುತ್ತೆ. ಈ ಹತ್ಯೆಯ ಸಂಬಂಧವಾಗಿ ಮೃತರ ಪತಿ ನಾಗೇಶ್ವರ ರಾವ್ ಅವ್ರನ್ನ ಅವಲಹಳ್ಳಿಯ ಠಾಣೆಯ ಪೊಲೀಸ್ನವರು ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾರೆ. ಇದು ಕೇವಲ ಕೃತ್ಯವಲ್ಲ, ಈ ಕೃತ್ಯವನ್ನು ಎಸಗಿದ ನಂತರ ತಾನೂ ಕೂಡ ಇಹಲೋಕಕ್ಕೆ ಹೋಗಬೇಕು ಅನ್ನೋ ಪ್ಲಾನನ್ನು ನಾಗೇಶ್ವರ ರಾವ್ ಅವ್ರು ಮಾಡಿಬಿಟ್ಟಿದ್ರಂತೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲ ನಾನು ಹೋದ ಮೇಲೆ if in case ನಾನೇನಾದರೂ ಮೊದಲು ಹೋಗಬಿಟ್ರೆ, ಇಹಲೋಕಕ್ಕೆ ಹೋಗಬಿಟ್ರೆ ನನ್ನ ಪತ್ನಿ ಒಬ್ಬಳೇ ಇರ್ತಾಳೆ, ಆಕೆನ ಯಾರು ನೋಡ್ಕೊಳ್ಳೋದಾಗಾದರೆ, ಆಕೆಗೆ ಒಬ್ಬಂಟಿತನ ಕಾಡ್ಬಿಡುತ್ತೆ, ಆಕೆನ ಕೇರ್ ಮಾಡೋರು ಯಾರೂ ಇರೋದಿಲ್ಲ, ಆಕೆ ಕೇಳಿದ್ದನ್ನು ತಂದು ಕೊಡೋರು ಯಾರೂ ಇರೋದಿಲ್ಲ, ಹಾಗಾಗಿ ನಾನೇ ಆಕೆಯ ಪ್ರಾಣವನ್ನು ತೆಗೆದುಬಿಟ್ರೆ ಇದೆಲ್ಲದಕ್ಕೂ ಕೂಡ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ರೀತಿಯಾದಂಥ ಹುಚ್ಚು ಭ್ರಮೆ ಅಂತ ಹೇಳ್ಬೋದು. ಅದಕ್ಕೆ ಕಾರಣ ಕೂಡ ಇದೆ. ನೋಡಿ, ಪೊಲೀಸ್ನವರು ಇದನ್ನು ಇಂಚಿಂಚಾಗಿ ಈ ತನಿಖೆಯ ಕೇಸ್ನ ಭೇದಿಸ್ತಾ ಹೋದಾಗ ಅವ್ರಿಗೊಂದಿಷ್ಟು ಅಚ್ಚರಿಯ ಅಂಶಗಳು ಕೂಡ ಸಿಗ್ತಾ ಹೋಗುತ್ತೆ. ಇತ್ತೀಚೆಗೆ ಇದೇ ವ್ಯಕ್ತಿ ನಾಗೇಶ್ವರ ರಾವ್ ಅವರು ಅನಾರೋಗ್ಯದ ಕಾರಣದಿಂದ ಸ್ವಲ್ಪ ಖಿನ್ನತೆ ಒಳಗಾಗಿದ್ದರಂತೆ. ಅವ್ರಿಗೊಂದು ಕೌನ್ಸಿಲಿಂಗ್ ಬೇಕಾಗಿತ್ತು, ಆದರೆ ಅದು ಆಗಿರಲಿಲ್ಲ ಅಂತ.
ನಾನು ಮುಂಚೆ ಏನಾದರೂ ಈ ವಯಸ್ಸಿನ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ, ನಾನು ಮುಂಚೆ ಹೋಗ್ಬಿಟ್ರೆ ನನ್ನ ಪತ್ನಿನ ಕಾಳಜಿ ಮಾಡೋರು ಯಾರೂ ಇರೋದಿಲ್ಲ, ಏಕೈಕ ಮಗಳೊಬ್ಬಳಿದ್ದಾಳೆ, ಅವಳು ಕೂಡ ಇಲ್ಲಿಲ್ಲ, ಅಮೇರಿಕದಲ್ಲಿದ್ದಾಳೆ, ಅದು ಬಿಟ್ಟರೆ ಯಾರೂ ಸಂಬಂಧಿಗಳಿಲ್ಲ, ನಮ್ಮನ್ನು ಕೇರ್ ಮಾಡೋರಿಲ್ಲ ಅನ್ನೋದೇ ಒಂದು ದೊಡ್ಡ ಚಿಂತೆ. ಈ ವ್ಯಾಕುಲತೆಯ ಬಗ್ಗೆ ಮಗಳ ಹತ್ರನೂ ಕೂಡ ಇದೇ ತಂದೆ ಹಂಚಿಕೊಂಡಿದ್ದರಂತೆ. ಈ ಥರದ್ದೆಲ್ಲ ವಿಚಿತ್ರ ವಿಚಿತ್ರ ಆಲೋಚನೆಗಳ ಬಗ್ಗೆ ಫೋನ್ ಮಾಡಿದಾಗ ಅಮೇರಿಕಕ್ಕೆ ಮಗಳ ಜೊತೆ ಇವನ್ನೆಲ್ಲವನ್ನು ಕೂಡ ಹೇಳ್ಕೊಂಡಿದ್ದರಂತೆ. ಆರಂಭದಲ್ಲಿ ಈ ಆತಂಕದಿಂದಲೇ ತುಂಬ ಜಿಗುಪ್ಸೆಗೊಂಡಿದ್ದಂತಹ ಈ ಪತಿ ನಾಗೇಶ್ವರ ರಾವ್ ಮಗಳ ಹತ್ರ ಇವನ್ನೆಲ್ಲವನ್ನು ಕೂಡ ಹಂಚ್ಕೊಳ್ಬೇಕಾದ್ರೆ ಮಗಳಿಗೆ ಒಂದು ಕಡೆ ಭಯ, ಆತಂಕ, ಯಾಕೆ ಈ ರೀತಿಯಾಗೆಲ್ಲ ತಂದೆ ಮಾತನಾಡ್ತಾ ಇದ್ದಾರೆ, ಯಾಕೆ ಈ ಥರದ ಎಲ್ಲೋ ಒಂದು ಕಡೆ ಹುಚ್ಚು ನಿರ್ಧಾರಗಳಿಗೂ ಕೂಡ ಮುಂದಾಗ್ಬಿಡ್ಬೋದು ಅಂತ. ಮಗಳು ಅಂದುಕೊಂಡಂಥ ದುರಂತ ಅವ್ರ ಮನೆಯಲ್ಲಿ ಸಂಭವಿಸೇ ಬಿಡುತ್ತೆ. ಯಾಕೆ ಅಂದರೆ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಪತ್ನಿ ಸಂಧ್ಯಾ ಅವರ ಕುತ್ತಿಗೆಗೆ ಈ ಥರದ ಒಂದು ಕೃತ್ಯವನ್ನು ಮಾಡಲಿಕ್ಕೆ ಪ್ರಿಪೇರ್ಡ್ ಆಗಿ ಕೊನೆಗೆ ಆಕೆ ಪ್ರಾಣವನ್ನು ಕೂಡ ತೆಗಿತಾರೆ. ಕೊನೆಯ ಕ್ಷಣದಲ್ಲಿ ತಾನೂ ಕೂಡ ಇವಳ ಜೊತೆ ಹೋಗ್ಬಿಡಬೇಕು ಅನ್ನೋ ನಿರ್ಧಾರಕ್ಕೆ ಮುಂದಾಗಿ ಅದನ್ನು ಕೂಡ ಡ್ರಾಪ್ ಮಾಡ್ತಾರೆ. ಆದರೆ ಅವ್ರು ಮಾಡಿದ ಒಂದು ಕೆಲಸ ಏನು ಅಂದರೆ ಪಕ್ಕದ ಮನೆಯವರಿಗೆ ಫೋನ್ ಮಾಡಿ ಹೇಳಿರೋ ವಿಚಾರ, ಈ ಥರ ಆಗಿದೆ, ಈ ಥರ ನಾನು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ, ಈ ಥರದೊಂದು ಕೃತ್ಯವನ್ನು ಎಸಗಿದ್ದೀನಿ ಅಂತ. ತಕ್ಷಣ ಅವರ ಫ್ಯಾಮಿಲಿಯವರು ಮತ್ತು ಆ ಪತ್ನಿಯ ಸ್ನೇಹಿತರು ಜೊತೆಗೆ ಮಗಳ ಸ್ನೇಹಿತರು ಎಲ್ಲರೂ ಕೂಡ ಮನೆಗೆ ಬಂದು ನೋಡುವಷ್ಟರಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಗಿಬಿಟ್ಟಿರುತ್ತೆ. ಈ ವ್ಯಕ್ತಿಗೆ ಹತ್ತು ವರ್ಷದಿಂದ ಕಾಯಿಲೆ ಇತ್ತಂತೆ, ಅದನ್ನು ಸರಿಪಡಿಸೋ ಕೆಲಸವೂ ಕೂಡ ಆಗಿಲ್ಲ. ಅಂದರೆ ಯಾಕೆಂದರೆ ಇತ್ತೀಚೆಗೆ ಒಂದು ಮೂವತ್ತು ವರ್ಷಗಳ ಕಾಲ ಇದೇ ಆಂಧ್ರ ಪ್ರದೇಶದ ಮೂಲದ ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಇವರು ನಿವೃತ್ತರಾಗಿರ್ತಾರೆ. ಐಷಾರಾಮಿ ಅಪಾರ್ಟ್ಮೆಂಟ್ ಇತ್ತು, ಎಲ್ಲವೂ ಚೆನ್ನಾಗಿತ್ತು, ನ್ಯೂ ಜೆರ್ಸಿಯಲ್ಲಿ ಮಗಳಿದ್ಲು. ಆದರೆ ಈ ಮಾನಸಿಕ ಖಿನ್ನತೆ ಇದೆಯಲ್ಲ, ಅದಕ್ಕೆ ಸ್ಕಿಜೋಫ್ರೇನಿಯಾ ಅನ್ನೋ ಒಂದು ಕಾಯಿಲೆ ಈ ವ್ಯಕ್ತಿ ಬಳಲ್ತಾ ಇರೋದು. ಅದರಿಂದ ಮಾತ್ರ ಇವರಿಗೆ ಗುಣಮುಖರಾಗಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಇನ್ನು ಹೆಚ್ಚಿನ ಮಾಹಿತಿ ಪ್ರಕಾರ ಒಂದು ನಾಲ್ಕು ದಿನಗಳಿಂದ ಇವರು ಯಾವುದೇ ಮಾತ್ರೆಗಳನ್ನು ಕೂಡ ತೆಗೆದುಕೊಂಡಿರಲಿಲ್ಲಂತೆ. ಅದು ಇನ್ನೊಂದಿಷ್ಟು ಎಫೆಕ್ಟ್ ಮಾಡಿದೆ ಅವರಿಗೆ, ಅದು ದುಷ್ಪರಿಣಾಮ ಬೀರಿದೆ. ಆಗ ಅವರ ಆಲೋಚನೆಗಳೆಲ್ಲವೂ ಕೂಡ ಮಿತಿಮೀರಿ ಹೋಗಿಬಿಟ್ಟಿದ್ದಾವೆ, ಮಿತಿಮೀರಿ ವರ್ತನೆ ಕೂಡ ಆಗಿದೆ. ಆಗ ಈ ಥರದ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕೆಂದರೆ ಅವ್ರ ಮನೆಯನ್ನು ನೋಡಿದಾಗ ಪೊಲೀಸವರು ಹೇಳ್ತಾ ಇದ್ರು, ದೊಡ್ಡ ಅಪಾರ್ಟ್ಮೆಂಟು, ಐಷಾರಾಮಿ ಸೌಲಭ್ಯ, ವೈದ್ಯಕೀಯ ಸೇವೆ, ಮನೆ, ಸಹಾಯಕರು ಸೇರಿ ಫೈವ್ ಸ್ಟಾರ್ ಸೌಕರ್ಯ ಇತ್ತಂತವ್ರಿಗೆ. ಅವ್ರ ಮನೆಯೇ ಒಂದು ರೀತಿಯಾದಂಥ ಫೈವ್ ಸ್ಟಾರ್ ರೇಂಜಿನ ಸೌಕರ್ಯ ಇದ್ದರೂ ಕೂಡ ರಾವ್ ಅವರಿಗೆ ಒಂದು ಅಭದ್ರತೆ. ಎಲ್ಲರೂ ಇದ್ದಾರೆ, ನೋಡ್ಕೊಳ್ಳೋರೆಲ್ಲರೂ ಇದ್ದಾರೆ, ಎಲ್ಲ ಥರದ್ದು ವ್ಯವಸ್ಥೆನೂ ಕೂಡ ಇದೆ, ಆದರೂ ಕೂಡ ಅವ್ರಿಗೆ ಅಭದ್ರತೆ ಕಾಡ್ತಾ ಇರೋದು ನನ್ನ ಹೆಂಡ್ತಿ ಒಂಟಿ ಆಗಿಬಿಡ್ತಾಳೆ ಅಂತ. ಇನ್ನೂ ವಿಚಿತ್ರ ಅಂದರೆ ಅವರ ಮಗಳಿಗೆ ಫೋನ್ ಮಾಡಿದ್ರೆ ಆಕೆ ತನ್ನ ತಾಯಿಯನ್ನು ನೋಡಲಿಕ್ಕೆ ಬರೋದೇ ಇಲ್ಲ ಅನ್ನೋ ರೀತಿಯಾಗಿ ಉತ್ತರವನ್ನು ಕೊಟ್ಟುಬಿಟ್ಟಿದ್ದಾರೆ. ಅಮೇರಿಕದಲ್ಲಿ ನೆಲೆಸಿರ್ತಕ್ಕಂಥ ಮಗಳು, ನಿಮ್ಮ ತಾಯಿ ಈ ರೀತಿಯಾದಂಥ ಹತ್ಯೆ ಆಗಿದೆ, ನೀವು ಬರಬೇಕು ಅಂತ ಹೇಳಿ ನ್ಯೂ ಜೆರ್ಸಿಯಲ್ಲಿರ್ತಕ್ಕಂಥ ಮೃತರ ಮಗಳಿಗೆ ಇಮೇಲ್ ಮುಖಾಂತರ ಮಾಹಿತಿ ಕೊಟ್ಟರಂತೆ. ಆಕೆ ನಾನು ಅಂತ್ಯಕ್ರಿಯೆಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅವರು ರಿಯಾಕ್ಟ್ ಮಾಡಿರೋದು. ಸದ್ಯ ಈ ಮೃತದೇಹವನ್ನು ಸಂಧ್ಯಾ ಅವರ ಸಹೋದರಿ ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಗಿದೆ. ಅದರ ಸಂಬಂಧಪಟ್ಟ ಹಾಗೆ ಅಧಿಕಾರಿಯೊಬ್ಬರು ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವರ ಸೋದರಿ ಕುಟುಂಬಕ್ಕೆ ಈ ಥರದ ಒಂದು ವ್ಯವಸ್ಥೆ ಮಾಡಿ ಮುಂದಿನ ಕ್ರಿಯೆಗಳನ್ನು ಮಾಡಿ, ಮಗಳಂತೂ ಬರೋದಿಲ್ಲ ಅಂತ. ನೋಡಿ, ಇನ್ನೊಂದು ನಿಮಗೆ ಇದನ್ನು ಹೇಳಲೇಬೇಕು. If in case ಯಾರಾದರೂ ಈ ಥರದೊಂದು ಕಾಯಿಲೆಯಿಂದ ಬಳಲ್ತಾ ಇದ್ದರೆ, ಸ್ಕಿಜೋಫ್ರೇನಿಯಾ ಅಂದರೆ ಅವರ ಗ್ರಹಿಕೆಗಳು, ಅವರ ಭಾವನಾ ಸಾಮರ್ಥ್ಯ, ಅವರ ನಡವಳಿಕೆಗಳು ಇವೆಲ್ಲವೂ ಇದಾವಲ್ವ, ಒಂದು ರೀತಿಯಾದಂಥ ಭ್ರಮೆಯಲ್ಲೇ ಇರ್ತಾವಂತೆ. ಅಸ್ತವ್ಯಸ್ತವಾದಂಥ ಚಿಂತನೆ ಅವರ ತಲೆಯಲ್ಲಿ ಕಾಡ್ತಾ ಇರುತ್ತಂತೆ. ಹೆಚ್ಚಾಗಿ ಹದಿನೆಂಟರಿಂದ ಮೂವತ್ತರ ಆಸುಪಾಸಿನ ವಯಸ್ಕರಲ್ಲಿ ಇದು ಹೆಚ್ಚು ಕಾಡೋದು. ಇನ್ನು ಪುರುಷರಲ್ಲಿ ಮಹಿಳೆಯರಿಗಿಂತ ಹೆಚ್ಚು ಪರಿಣಾಮಗಳನ್ನು ಬೀರುತ್ತಂತೆ. ಆದರೆ ಇಡೀ ನಮ್ಮ ಜನಸಂಖ್ಯೆಯಲ್ಲಿ, ಕೇವಲ ಭಾರತ ಅಲ್ಲ, ಇಡೀ ಪ್ರಪಂಚದಲ್ಲಿ ಒನ್ ಪರ್ಸೆಂಟ್ ಅಷ್ಟೇ ಭಾಳಷ್ಟು ಹೆಚ್ಚು ಜನರಿಗೆ ಈ ಥರದ ಕಾಯಿಲೆ ಇರುತ್ತಂತೆ. ಅದರಲ್ಲಿ ಈ ವ್ಯಕ್ತಿಗಿರೋದು ನೋಡಿ ಎಷ್ಟು ವಿಚಿತ್ರ. ಮನೋವಿಕೃತವಾದಂಥ ಲಕ್ಷಣಗಳು ಕಾಣಿಸೋದು, ವಾಸ್ತವತೆಯಿಂದ ದೂರ ಇರೋದು, ಅದೊಂದು ರೀತಿಯಾಗಿ ಬ್ರೇಕಪ್ ಆಗೋದು. ಅವ್ರಿಗೆ ನಾವು ಯಾವ ವಾಸ್ತವ ಜಗತ್ತಿನಲ್ಲಿ ಬದುಕ್ತಾ ಇರ್ತೀವಲ್ಲ ಅಲ್ಲಿ ಇರೋದೇ ಇಲ್ಲ, ಕಲ್ಪನಾ ಜಗತ್ತಿಗೆ ಹೋಗ್ಬಿಟ್ಟಿರ್ತಾರೆ. ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು, ಎಲ್ಲವೂ ಕೂಡ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು. ಅವರಿಗೆ ಹೆಚ್ಚು ಸುಳ್ಳು ಮತ್ತು ಸಂಶಯಗಳು ಈ ಥರದವೇ ತಲೆಯಲ್ಲಿ ತುಂಬಿಕೊಂಡಿರ್ತಾವೆ. ನಕಾರಾತ್ಮಕವಾದಂಥ ಯೋಚನೆಗಳು, ನೆಗೆಟಿವ್ ಆಗಿ ಯಾವಾಗಲೂ ಕೂಡ ಥಿಂಕ್ ಮಾಡೋದು, ಇದೆಲ್ಲವೂ ಕೂಡ ಕಾಡ್ತಾ ಇರೋದ್ರಿಂದ ಅದಕ್ಕೆ ಸರಿಯಾದಂಥ ಪರಿಹಾರದ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗತ್ತೆ. ಒಂದು, ಇದಕ್ಕೆ ಯಾವುದೇ ನಿಖರವಾದಂಥ ಚಿಕಿತ್ಸೆ ಇಲ್ಲ ಅನ್ನೋದು ಕೂಡ ಒಂದು ರೀತಿಯಾದಂಥ ಆತಂಕ. ಚಿಕಿತ್ಸೆ ಕೊಟ್ಟರೂ ಕೂಡ ಅದು ಹೆಚ್ಚು ಪರಿಣಾಮಕಾರಿಯಾಗದಂತೆ ಮತ್ತು ಅವರ ತಲೆಯಲ್ಲಿ ಅವರ ಮೆದುಳು ಅಸಮತೋಲನವನ್ನು ಕಂಡುಕೊಳ್ಳಿಕ್ಕೆ ಶುರುವಾಗುತ್ತಂತೆ. ಹಾಗಾಗಿ ಸ್ವಲ್ಪ ಗೊತ್ತಿರೋರ ಹತ್ರ, ಬಹಳ ತಿಳಿದುಕೊಂಡವ್ರ ಹತ್ರ, ಈ ಕಾಯಿಲೆಯ ಅರಿವಿರೋರ ಹತ್ರ, ಸಂಬಂಧಿಕರ ಹತ್ರನೇ ಅವ್ರ ಸಂಪರ್ಕ ಇರಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ದೊಡ್ಡ ಪರಿಣಾಮಗಳನ್ನು ಬೀರುತ್ತೆ. ಈ ರೀತಿಯಾದಂಥ ಘಟನೆಗಳಿಗೆ ಇದು ಕಾರಣವಾಗುತ್ತೆ. ಸ್ನೇಹಿತರೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಅದನ್ನ ಕಮೆಂಟ್ಸ್ನಲ್ಲೂ ಕೂಡ ತಿಳಿಸಬಹುದು ಅಂತ ಹೇಳ್ತಾ ನಾನು ರಾಕೇಶ್ ಆರುಂಡಿ, ಧನ್ಯವಾದ.